ಯವ್ವ ಮಗಳ, ಏನು ಮಾಡಾಕತ್ತೀವ? ಬಾರ್ ಬೇ ಇಲ್ಲಿ, ಸ್ವಲ್ಪ ಕೆಲಸ ಐತಿ.
ಅಪ್ಪ, ಕರೆದೇನಪ್ಪ? ಯಾಕಪ್ಪ?
ಯಾಕಿಲ್ವಾ ಮಗಳ, ನಿನ್ನ ಹತ್ರ ಸ್ವಲ್ಪ ಮಾತಾಡೋದೈತಿ, ಕುಂದ್ರು.
ಆಯ್ತು ತಗೋಪ್ಪ, ಕುಂದಿರ್ತೀನಿ. ಹ್ಞೂ, ಹೇಳಪ್ಪ, ಏನದು?
ಮತ್ತೆ ಮಗಳ, ಏನಿಲ್ವಾ, ನಾವು ಈ ಊರಾಗ ದೊಡ್ಡ ಶ್ರೀಮಂತರು ಅಂತ ಎಲ್ಲರಿಗೂ ಗೊತ್ತು ಮಾಡ್ಬೇಕಾದ್ರ ನಾವು ಏನು ಮಾಡಬೇಕು?
ಹಂಗಾದ್ರೆ ನಮ್ಮ ಮನೆ ಮುಂದೆ ಒಂದು ದೊಡ್ಡ ಬೋರ್ಡ್ ಹಾಕಿಸ್ಬಿಡೋಣ, ನಾವು ದೊಡ್ಡ ಶ್ರೀಮಂತರು ಅಂತ. ಅವಾಗ ಎಲ್ಲರಿಗೂ ಗೊತ್ತಾಗತ್ತಪ್ಪ.
ಛೀ ಹುಚ್ಚಿ, ಹಂಗೆ ಮಾಡ್ಬಾರ್ದವ.
ಮತ್ತೇನ್ ಮಾಡ್ಬೇಕು, ನೀನೇ ಹೇಳಪ್ಪ.
ಏನಿಲ್ಲ, ಯಾರ ಜನ ಬಂದ ಹೊತ್ನ್ಯಾಗ ತಂಗಿ ನನಗೊಂದು ಸ್ವಲ್ಪ ಚಾ ತಂಬರ್ವಾ ಅಂತ ಕೇಳ್ತೀನಿ, ಅವಾಗ ನೀ ಏನು ಮಾಡ್ತಿದ್ದಿ?
ಅಡ್ಗೆ ಕೋಣೆಗೆ ಹೋಗ್ತಾನೆ, ಚಾ ಮಾಡ್ಕಂತಾನೆ, ತಂದು ಕೊಡ್ತಾನೆ. ಮತ್ತೇನ್ ಮಾಡ್ಲಪ್ಪ?
ನೀನು ಅವಾಗ ಗಡುಗ್ಗನ ಚಾ ತಂದು ಕೊಡಬಾರ್ದವ್ವ. ಬದಲಾಗಿ ಏನು ಕೇಳ್ಬೇಕು ಗೊತ್ತೈತೇನ? ನಿನಗೆ ಯಾವ ಚಾ ಬೇಕಪ್ಪ? ಅಸ್ಸಾಂ ಚಾ ಬೇಕಾ, ಗುಜರಾತ್ ಚಾ ಬೇಕಾ, ಯು ಪಿ ಚಾ ಬೇಕಾ, ಏನು ಕೇರಳ ಚಾ ಬೇಕಾ ಅಂತ ಹಿಂಗೆ ದೊಡ್ಡ ದೊಡ್ಡವು ನಾಲ್ಕು ಊರ ಹೆಸರು ಹೇಳ್ಬಿಡ್ಬೇಕು. ಇವ್ರ ಮನ್ಯಾಗ ಚಾನ ಇಷ್ಟು ನಮೂನಿ ಐತಿ ಅಂದ್ರ ಎಷ್ಟು ಶ್ರೀಮಂತರು ಅದಾರ ಅಂತ ತಿಳ್ಕೊಂಡ್ಬಿಡ್ತಾರ ನೋಡು ಅವ್ರು.
ಹ್ಞೂನಪ್ಪ, ಹಂಗ ಮಾಡ್ತಾನೆ ನಾನು, ಹಂಗ ಹೇಳ್ತಾನೆ ತಗೋ.
ಹಂಗಾರ ಈಗ ನಾನು ಮಗಳ ನನಗೆ ಕಾರ್ ತಂಬ ಅಂತ ಹೇಳ್ತೀನಿ, ನೀ ಏನು ಹೇಳ್ತಿದಿ?
ಹ್ಞೂ, ಕಾರ್ ಬೇಕಾ ಯಪ್ಪ? ಯಾವ ಕಾರ್ ಬೇಕು? ಅಮೇರಿಕಾ ಕಾರ್ ಬೇಕಾ, ಜಪಾನ್ ಕಾರ್ ಬೇಕಾ, ಚೀನಾ ಕಾರ್ ಬೇಕಾ, ಏನ್ ನಮ್ಮ ಇಂಡಿಯಾದ ಕಾರ್ ಬೇಕಾ ಅಂತ ಕೇಳ್ಬಿಡ್ತೀನಿ.
ಗುಡ್ ಮಗಳ, ಈಗ ನೀ ನನ್ನ ಮಗಳು ಅಂತ ಹೇಳಾಕ ನನಗೆ ಹೆಮ್ಮೆ ಅನಿಸ್ತೈತಿ ನೋಡು. ಹಿಂಗ ದೊಡ್ಡ ದೊಡ್ಡ ದೇಶದ ನಾಲ್ಕು ಹೆಸರು ಹೇಳ್ಬಿಡ, ಇವ್ರ ಮನ್ಯಾಗ ಕಾರ್ ಇಷ್ಟ ಕುಂತದವಂದ್ರ ಇವ್ರು ಎಷ್ಟು ದೊಡ್ಡ ಶ್ರೀಮಂತರು ಅದಾರ ಅಂತ ಅವರು ತಿಳ್ಕೊಂಡ್ಬಿಡ್ತಾರ ನೋಡುವ.
ಹ್ಞೂನಪ್ಪ, ನೀನೇನ್ ಚಿಂತೆ ಮಾಡ್ಬೇಡ, ನಾ ನಿನ್ನ ಮಗಳದನಿ. ಹಾ, ಹೋಗು.
ನಂದು ಇಲ್ಲೇ ಸ್ವಲ್ಪ ಹೊಲದ ಹತ್ರ ಕೆಲಸ ಐತಿ, ನಾ ಹೊಲಕ್ಕೆ ಹೋಗಿ ಬರ್ತೇನೆ. ನೀನು ಒಬ್ಳ ಹುಷಾರಾಗಿರು ತಂಗಿ.
ಹ್ಞೂನಪ್ಪ, ಆತ್ ತಗೋ, ಹೋಗ್ಬಾ.
ಗೌಡ್ರ, ಗೌಡ್ರ, ಗೌಡ್ರ ಅದಾರ್ರಿ ಗೌಡ್ರ?
ಅಂಕಲ್, ನಿಮಗೆ ಚಾ ಬೇಕಾ?
ಚಾನ ಬೇಡವ, ಬೇಡ, ಚಾ ಬೇಡ.
ಅಂಕಲ್, ಮತ್ತೆ ನಿಮಗೆ ಕಾರ್ ಬೇಕಾ?
ಕಾರ? ಕಾರ್ ತೊಗೊಂಡು ನಾನೇನು ಮಾಡ್ಲವ? ಬೇಡವ, ಕಾರ್ ಬೇಡ.
ಮತ್ತೇನ್ ಬೇಕು ಅಂಕಲ್ ನಿಮಗೆ? ಏನ್ ಬೇಕಂದ್ರೆ ಕೇಳ್ರಿ.
ನಂಗೆ ನಿಮ್ಮಪ್ಪ ಬೇಕವ್ವ, ನಿಮ್ಮಪ್ಪ ಅದ ನಿನ್ನ ಮನ್ಯಾಗ.
ಯಾವ ಅಪ್ಪ ಬೇಕು ಅಂಕಲ್? ಅಮೇರಿಕಾ ಅಪ್ಪ ಬೇಕಾ, ಜಪಾನ್ ಅಪ್ಪ ಬೇಕಾ, ಏನ ಚೀನಾ ಅಪ್ಪ ಬೇಕಾ, ಏನ ನಮ್ಮ ಇಂಡಿಯಾ ಅಪ್ಪ ಬೇಕಾ?
ಹಾಂ.